Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಈ ಥರ ರೆಡಿಯಾಗಿದ್ದೀನಿ. ಇವತ್ತು ನಮ್ಮ ತಮ್ಮನ ಹೆಂಡ್ತಿದು ಸೆಕೆಂಡ್ ಬೇಬಿದು ಚಿಕ್ಕದಾಗಿ Baby shower ಮಾಡೋಣ ಅಂತ, ಹಾಗಾಗಿ ರೆಡಿಯಾಗಿದ್ದೀನಿ. ಹಿಂದೆಲ್ಲ ಬಟ್ಟೆ ಕಾಣಿಸ್ತಾ ಇರ್ಬೋದು, ಯಾಕಂದರೆ ಮಳೆಗಾಲ ಅಲ್ವಾ, ತುಂಬ ಮಳೆ ಇದೆ. ಸೊ ನಾನು ಜಾಸ್ತಿಯಾಗಿ ಅಮ್ಮ ಮನೆಗೆ ಬಂದಾಗ ಈ ಸೀರೆಯನ್ನು ಹಾಕೋತೀನಿ, ಯಾಕಂದರೆ ನನಗೆ ತುಂಬ ಇಷ್ಟ. ಸುಮಾರು ಸಲ ಹಾಕೊಂಡಿದ್ದೀನಿ. ನನ್ನ ತಮ್ಮನ ಫಸ್ಟ್ ಮಗು ಸೀಮಂತ ಆದ ತಕ್ಷಣ ಕಳಿಸ್ಕೊಡೋಕೆ ಹೋಗ್ತೀವಲ್ವ ಹುಡುಗಿನ ಅವ್ರ ತವ್ರ ಮನೆಗೆ. ಸೊ ಆ ಟೈಮಲ್ಲಿ ಇದೇ ಹಾಕೊಂಡಿದ್ದೆ, ಬ್ಲೌಸ್ ಅಷ್ಟೇ ಚೇಂಜು. ಸುಮಾರು ಸಲ ಹಾಕಿದ್ದೀನಿ ನಾನು. ಯಾವ ಸೀರೆಯನ್ನು ಇಷ್ಟು ಸಲ ಹಾಕಲ್ಲ, ಬಟ್ ಈ ಸೀರೆ ನನಗೆ ತುಂಬ ಇಷ್ಟ. ಅಮ್ಮನ ಸೀರೆ ಆ್ಯಕ್ಚುಲಿ ಇದು. ಸೊ ಹಾಗಾಗಿ ಈ ಸೀರೆನ ಇವತ್ತು ಹಾಕೊಂಡಿದ್ದೀನಿ. ಚಿಕ್ಕದಾಗಿ ಮಾಡ್ತಾ ಇರೋದು, ಸೆಕೆಂಡ್ ಬೇಬಿ ಅಲ್ವಾ, ಯಾರಿಗೂ ಕರೆದಿಲ್ಲ. ನಾನು, ನನ್ನ ತಂಗಿ, ಅಮ್ಮ ಮತ್ತು ನಮ್ಮ ಅಮ್ಮನ ಮನೆಯವರು ಸೇರಿ ಮಾಡ್ತಾ ಇರೋದು.
ಚಿಕ್ಕದಾಗಿ ಸೀಮಂತ ಶಾಸ್ತ್ರ ಮಾಡೋಕ್ಕೆ ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಪ್ಲೇಟಲ್ಲಿ ಅಕ್ಕಿ ಮತ್ತು ಕಾಯಿ, ಅದು ಉಡಿ ತುಂಬೋಕ್ಕೆ. ಹಾಗೆಯೇ ನೆಕ್ಸ್ಟು ಹೊಸ ಸ್ಯಾರಿ ಮತ್ತು 5 ಥರದ ಹಣ್ಣು, ಹಾಗೆಯೇ ಸ್ವೀಟ್ಸು ಮತ್ತು ಖಾರ, ಹೂವು, ಅರಿಶಿನ, ಕುಂಕುಮ, ಬಳೆ. ಸೊ ಇದಿಷ್ಟನ್ನು ಇಟ್ಕೊಂಡಿದ್ದೀವಿ.
ಅಬ್ಬಾ, ಚೆನ್ನಾಗಿ ಕಾಣ್ತದಲ್ಲ ತಂಗಿ? ಚೆನ್ನಾಗಿ ಕಾಣ್ತದೆ ಸೀರೆ, ಚೆನ್ನಾಗಿ ಕಾಣ್ತದೆ.
ನನ್ನ ತಮ್ಮನ ಹೆಂಡತಿಗೆ ನಾನು ಮತ್ತು ನನ್ನ ತಂಗಿ ಇಬ್ಬರೂ ಸೇರಿ ತಂಗಿ ಅಂತಲೇ ಕರಿತೀವಿ, ಯಾಕಂದರೆ ಅವಳು ಸ್ವಲ್ಪ ಚಿಕ್ಕವಳು ನಮಗಿಂತ. ಹಾಗೆಯೇ ಇವನು ಫಸ್ಟಿನ ಮಗ. ಸೊ ಇದು ಚಿಕ್ಕದಾಗಿ ಸೀಮಂತ ಮಾಡ್ತಾ ಇರೋದು ಎರಡನೇ ಮಗುಗೆ. ಸೊ ಅಮ್ಮ ಇಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಫಸ್ಟು ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನನ್ನ ತಮ್ಮನ ಹೆಂಡತಿಗೆ ಗೊತ್ತೇ ಇಲ್ಲ ನಾವು ಈ ರೀತಿ ಶಾಸ್ತ್ರ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು. ಅವಳು ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ರೆಡಿ ಆಗು ಅಂತ ಹೇಳಿಬಿಟ್ಟು ಅವಳಿಗೆ ರೆಡಿ ಮಾಡಿಸಿ, ಆಮೇಲೆ ನಾನು, ನನ್ನ ತಂಗಿ ಮತ್ತು ನಮ್ಮಮ್ಮ ಸೇರಿ ಈ ಥರ ಶಾಸ್ತ್ರವನ್ನು ಮಾಡ್ತಿರೋದು. ಅವಳಿಗೆ ತುಂಬ ಖುಷಿ ಆಯಿತು, ಯಾಕಂದರೆ ಸರ್ಪ್ರೈಸಾಗಿ ನಾವು ಮಾಡಿದ್ದು. ಹಾಗೆಯೇ ಇದು ನನ್ನ ತಮ್ಮ ಅರಿಶಿನ ಕುಂಕುಮ ಹಚ್ಚಿ ಸ್ವೀಟ್ಸನ್ನು ತಿನ್ನಿಸ್ತಾ ಇರೋದು. ನಾನು, ನನ್ನ ತಂಗಿ ಎಲ್ಲ ಮುಗಿದ ಮೇಲೆ ಲಾಸ್ಟಲ್ಲಿ ನನ್ನ ಲಾಸ್ಟ್ ತಮ್ಮ ಹಾಗೆಯೇ ನಮ್ಮ ಅಪ್ಪ ಸೇರಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಹಾಗೆಯೇ ಸ್ವೀಟ್ಸನ್ನು ತಿನ್ನಿಸಿದರು.
ನಾವೆಲ್ಲರೂ ಆಲ್ಮೋಸ್ಟ್ ಆಗಿ ಏನೇ ಕಾರ್ಯ ಮಾಡಬೇಕಂದ್ರೂ ಕೂಡ ಏನಾದರೂ ಮರ್ತು ಬಿಟ್ಟಿರ್ತೀವಲ್ವ, ಹಾಗೆಯೇ ಆಯಿತು ನಮಗೆ. ಫಸ್ಟ್ ಆರತಿ ಬೆಳಗಬೇಕಿತ್ತು, ಅದು ಮರ್ತೋಯ್ತು, ಮತ್ತು ಲಾಸ್ಟಲ್ಲಿ ನೆನಪಾಯಿತು. ಹಾಗಾಗಿ ಮತ್ತೆ ಆರತಿಯನ್ನು ಬೆಳಗಿದ್ವಿ ನಾನು, ನನ್ನ ತಂಗಿ, ಅಮ್ಮ ಎಲ್ಲ ಸೇರಿ.
ಇದು ನೋಡಿ ಹಳೇ ಮನೆ, ನಮ್ಮ ಅಮ್ಮ ಮನೆದು. ಅಲ್ಲಿ ನೋಡಿ ನನ್ನ ತಂಗಿ ಹೂ ಕೊಯ್ತಾ ಇದ್ದಾಳೆ. ನೋಡಿ, ತುಂಬ ದಿನಗಳಾದಮೇಲೆ ನಾವು ನಮ್ಮ ಅಮ್ಮ ಮನೆಗೆ ಬರ್ತಾ ಇದ್ದೀವಿ. ನಾವು ಹುಟ್ಟಿ ಬೆಳೆದಂತಹ ಮನೆ. ಇಲ್ಲೆಲ್ಲ ತುಂಬ ಮೆಮೊರೀಸ್ ಇದೆ. ಇದು ಆಲದ ಮರ. ಇಲ್ಲಿ ನೋಡಿ ಬಾವಿ ನೀರು ಹರಿದು ಈ ಕಡೆ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ರಾಶಿ ಹೂವಾಗಿದೆ. ತುಂಬ ಖುಷಿ ಆಗ್ತಾ ಇದೆ ತುಂಬ ದಿನದ ಮೇಲೆ ಇದು ಮೆಮೊರೀಸ್. ಯಾಕಂದರೆ ಈ ಮನೆ ಬಿಟ್ಟು ಹೋದ್ಮೇಲೆ ನಮಗೆ ಜಾಸ್ತಿ ಇಲ್ಲಿ ಬರೋಕ್ಕಾಗ್ತಿಲ್ಲ. ಹಾಗಾಗಿ ಇಲ್ಲಿ ನೋಡಿ ತುಂಬ ಹೂವಾಗಿದೆ, ಘಮ ಘಮ ಅಂತ ಇದೆ. ಇದಕ್ಕೆ ನಾವು ಅನಂತನ ಹೂವು ಅಂತ ಹೇಳ್ತೀವಿ. ನೋಡಿ ಎಷ್ಟು ಒಂದಾಗಿದೆ ಅಂತ, ಫುಲ್ಲಾಗಿದೆ. ಇದು ನೋಡಿ ಹಳೆ ಮನೆ, ಹಂಚಿನ ಮನೆ ಆಗಿತ್ತು. ಸೊ ಈ ಥರ ಇಲ್ಲಿ ನನ್ನ ಮದುವೆದಿದೆ, ಇಲ್ಲಿ ಹಾಕಿಟ್ಟಿದ್ದಾರೆ. ಇದು ನನ್ನ ತಂಗಿ ಮದುವೆದು, ಇದು ನನ್ನ ತಮ್ಮನ ಮದುವೆದು. ಇಲ್ಲೆಲ್ಲ ಫೋಟೋಸ್ ಇದೆ. ಇಲ್ಲಿ ಗನ್ವಿತ ಇದ್ದಾನೆ. ಸೊ ನೋಡಿ ಈ ಥರ ಇತ್ತು ಹಳೆ ಮನೆ, ಬಟ್ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ ಇದೆಲ್ಲ ಇಟ್ಟಿದ್ದಾರೆ. ಇಲ್ಲೆಲ್ಲ ಡೈನಿಂಗ್ ಟೇಬಲ್ ಇಟ್ಟಿದ್ವಿ. ಆ ಕಡೆ ಹೋದರೆ ಅಡುಗೆ ಮನೆ ಇದೆ. ಇನ್ನೊಂದ್ಸಲ ಯಾವಾಗಾದರೂ ಫ್ರೀ ಆದಾಗ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು, ಕೋಟೇಶ್ವರಿ ದೇವಸ್ಥಾನ ಅಂತ ಇದೆ ಅಲ್ವಾ, ಸೊ ಆ ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿ ನೋಡಿ ಆ ಕಡೆ ಈ ಕಡೆ ಇರೋದು ಇದು ಕಾಂಡ್ಲದ ಮರಗಳು. ನಾವು ಇದ್ದಾಗ ಈ ಥರ ರೋಡ್ ಆಗಿರಲಿಲ್ಲ, ಈಗ ಚೆನ್ನಾಗಿ ಕಾಂಕ್ರೀಟ್ ರೋಡ್ ಆಗಿದೆ. ಸೊ ಇಲ್ಲಿ ನೋಡಿ ಇದೆಲ್ಲ ಕಾಂಡ್ಲ ಮರಗಳು ಚಿಕ್ಕ ಚಿಕ್ಕದಾಗೆಲ್ಲ ಹುಟ್ಕೊತಾ ಇದೆ ಕೆಳಗೆ. ನೋಡಿ ಈ ಥರ ಇದೆ.
ಸೊ ಕಾಂಡ್ಲದ ಮರಗಳಂತೂ ನೋಡೋಕ್ಕೆ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ, ನೀವಿಲ್ಲಿ ನೋಡ್ತಿರ್ಬೋದು. ಹಾಗೆಯೇ ನನಗಂತೂ ತುಂಬ ಖುಷಿಯಾಯಿತು. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಅಷ್ಟೇ ಅಲ್ವಾ, ತವ್ರ ಮನೆಗೆ ಬಂದಾಗ ಅವ್ರು ಹುಟ್ಟಿ ಬೆಳೆದಂಥ ಊರನ್ನು ನೋಡೋಕ್ಕೆ ತುಂಬ ಖುಷಿಯಾಗತ್ತೆ. ನನಗೂ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಖುಷಿಯಾಯಿತು. ಚಿಕ್ಕವರಿದ್ದಾಗಿನ ಎಲ್ಲ ಮೆಮೊರೀಸ್ಗಳು ಒಂದ್ಸಲ ಕಣ್ಣಿಗೆ ಬಂತು. ಹಾಗೆಯೇ ಹೇಳೋಕ್ಕೆ ಮರ್ತೋಯ್ತು, ಇದೇ ಜಾಗದಲ್ಲಿ ಚಮಕ್ ಮೂವಿದು ಒಂದು ಸಾಂಗ್ ಶೂಟಿಂಗ್ ಇಲ್ಲೇ ಆಗಿದ್ದು. ಹಾಗೆಯೇ ನಮ್ಮೂರಿನ ಶಕ್ತಿ ದೇವತೆ ತಾಯಿ ಕೋಟೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ನಾವು ಪ್ರತಿ ಸಲ ಬಂದಾಗಲೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಹೋಗ್ತೀವಿ. ಸೊ ಇದು ನಮ್ಮ ಗ್ರಾಮ ದೇವತೆ.
ಇದು ನೋಡಿ ಹಳೇ ದೇವಸ್ಥಾನ ಹಿರೇಹೊಸಬ ಅಂತ. ಹಿಂದ್ಗಡೆ ಇರೋದು ಹೊಸ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ. ತುಂಬ ಹಳೇ ಕಾಲದ ದೇವಸ್ಥಾನ ಇದೆಲ್ಲ. ಈ ಥರ ಇದೆ. ಇದು ನೋಡಿ, ಇದು ಹೊಸ ದೇವಸ್ಥಾನ, ಇದು ರೆಡಿ ಆಗ್ತಾ ಇದೆ ಇವಾಗ. ಗನ್ವಿತಾ ಕಲ್ಲು ಹೆಕ್ಕ ಒಂದಿದ್ದಾನೆ ಗನ್ವಿತಾ ಕೊಡುಗನು.
ಒಂದ್ರಲ್ಲಿ ಬಿಸಿಲಲ್ಲಿ.
ಅಪ್ಪ ಹಶ್ವಾಯ್ತಾ?
ಇಲ್ಲಪ್ಪ, ನಾವು ಒಂದುವರೆಗಲ್ಲ.
ಗನ್ನು ಹಶ್ವಾತ ಮಗ.
ಸೊ ಮಳೆಗಾಲದಲ್ಲಿ ನಮ್ಮೂರಿಗೆ ಬಂದು ನಮ್ಮೂರನ್ನು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.